ಶ್ರವಣ್ ಕುಮಾರ್ ಅವರು ಅವ್ರು ಮಾತಾಡ್ಸೋಣ. ಸರ್, ಇವತ್ತು ಚುನಾವಣೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಮತ್ತು
ಚುನಾವಣೆಗೆ ಒಟ್ಟು 7 ಮತದಾನ ಕೇಂದ್ರಗಳನ್ನು ನಾವು CCTV ಸುಪರ್ದಿಯಲ್ಲಿ ಪ್ರತಿಯೊಂದು ಮತದಾನ ಕೇಂದ್ರಕ್ಕೂ ಸೂಕ್ತ ಭದ್ರತೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಮತದಾನ ಹೊರಗಡೆನೆ ನಾವು ಆದಷ್ಟು ಮೊಬೈಲ್ಸ್ಗಳನ್ನ ಈಗ ಈ ಥರ ಹೇಳಿದ್ದೀವಿ, ಆ ರೀತಿ ಮೊಬೈಲ್ಸ್ಗಳನ್ನ ಬ್ಯಾನ್ ಮಾಡಿದ್ದೀವಿ. ಪೆನ್ನು, ಪೆನ್ಸಿಲು, ಎಲೆಕ್ಟ್ರಾನಿಕ್ ಯಾವ ಗ್ಯಾಜೆಟ್ಗಳಿದ್ದರೂ ನಾವು ಅದನ್ನು ಹೊರಗಡೆನೇ ಬ್ಯಾನ್ ಮಾಡಿಸಿದ್ವಿ. ಮತ್ತು ಒಳಗಡೆ ಒಂದು ಫ್ರಿಸ್ಕಿಂಗ್ ಆಗುತ್ತೆ ಎಂಟ್ರ್ ಆಗೋಕ್ಕೆ, ಅಲ್ಲಿ ನಾವು ಇನ್ನೊಂದ್ಸರಿ ಫ್ರಿಸ್ಕ್ ಮಾಡ್ತೇವೆ. ಮತದಾನ ಕೇಂದ್ರದ ಒಳಗಡೆ ಹೋಗೋಕ್ಕಿಂತ ಮುಂಚೆನೂ ಇಬ್ಬರು ಪೊಲೀಸ್ ಸಿಬ್ಬಂದಿ ಹಾಗೂ ಒಬ್ಬರು ಮುಫ್ತಿ ಸಿಬ್ಬಂದಿ ಇದ್ದಾರೆ, ಅವರು ಕೂಡ ಮತದಾರರನ್ನ ಚೆಕ್ ಮಾಡ್ತಾರೆ. ಸೊ ಹೀಗಾಗಿ ಒಂದು ಹೆಚ್ಚು ಕಡಿಮೆ 2-3 ಕಡೆ ಇದು ಚೆಕ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮತದಾರರು ಕೇವಲ ಬಂದು ತಮ್ಮ ಮತದಾನವನ್ನು ಮಾಡಲಿಕ್ಕೆ ಯಾವ ರೀತಿ ಅವಕಾಶ ಬೇಕು ಅಥವಾ ಯಾವುದೇ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ.
ಸರ್, ಪ್ರಮುಖವಾಗಿ ಯಾವ್ಯಾವ ಕ್ಷೇತ್ರದಲ್ಲಿ ಮತದಾನ ನಡೀತೆ ಮತ್ತು ಇವತ್ತು ಫಲಿತಾಂಶ ಪ್ರಕಟ ಆಗುವುದು ಯಾವುದು, ಯಾವುದು ಆಗೋದಿಲ್ಲ?
ಇವತ್ತು 7 ಮತಕ್ಷೇತ್ರಗಳಲ್ಲಿ ಒಟ್ಟು 3 ಮತಕ್ಷೇತ್ರಗಳಿಗೆ ಫಲಿತಾಂಶ ಪ್ರಕಟ ಆಗುತ್ತೆ. ರಾಯ್ಬಾಗ್, ಅಥಣಿ ಹಾಗೂ ರಾಮದುರ್ಗ. ಉಳಿದ ಮತ ಕ್ಷೇತ್ರಗಳಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಯಾವುದೇ ರೀತಿಯ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಉಳಿದ ಯಾವ್ಯಾವ ಮತಕ್ಷೇತ್ರಗಳು ಸರ್?
ಕಿತ್ತೂರು, ಬೈಲಹೊಂಗಲ, ನಿಪ್ಪಾಣಿ ಹಾಗೂ ಹುಕ್ಕೇರಿ
ಈ 4 ಕ್ಷೇತ್ರಗಳ ಮತದಾನ ಇವತ್ತು ಚುನಾವಣೆ ಫಲಿತಾಂಶ ಪ್ರಕಟ ಆಗೋದಿಲ್ಲ
ಇವತ್ತು ಚುನಾವಣಾ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಸರ್. ಇಲ್ಲಿ ಒಟ್ಟು ಎಷ್ಟು ಮತದಾರರು ಎಷ್ಟು ಇದ್ದರು ಮತ್ತು ಹೊಸ ಮತದಾರರು ಎಷ್ಟು ಸೇರ್ಪಡೆಯಾಗಿದ್ದಾರೆ, ಎಷ್ಟು ಪ್ರಕರಣಗಳು ಹೈಕೋರ್ಟ್ನಲ್ಲಿ ಇರ್ತಕ್ಕಂಥದ್ದು?
ಒಟ್ಟು 16 ರಿಟ್ ಪಿಟಿಷನ್ಸ್ಗಳು ಆಗಿದ್ದಾವೆ. ಅದರ ಪ್ರಕಾರವಾಗಿ ನಿಪ್ಪಾಣಿ ಮತ್ತು ಹುಕ್ಕೇರಿ, ಬೈಲಹೊಂಗಲ ಮತ್ತು ಏನು ಕಿತ್ತೂರಿದೆ, ಇದರಲ್ಲಿ ಮತದಾರರು ಆ್ಯಡ್ ಆಗಿದ್ದಾರೆ. 676 ಎಲಿಜಿಬಲ್ ವೋಟರ್ಸ್ ಇದ್ದರು. ಈಗ ಮತ್ತೆ 16ರಲ್ಲಿ 14 ವೋಟರ್ಸು ವೋಟ್ ಆಗ ರೈಟ್ ಕಾಸ್ಟ್ ಮಾಡ್ತಾರೆ.
ಅದಾಗಿದೆ. ಇನ್ನೆರಡು ಮತಗಳು ಏನು ಸರ್ 16ರಲ್ಲಿ?
ಇನ್ನೆರಡು ಮತದಲ್ಲಿ ಕೋರ್ಟ್ ಒಂದು ಉಚ್ಚ ನ್ಯಾಯಾಲಯ ಡೈರೆಕ್ಟಾಗಿ ಇವರಿಗೆ ಮತದಾನ ಕೊಡಬೇಕಂತ ಇದೆ, ಅದು ಸೀಲ್ಡ್ ಕವರಲ್ಲಿ ಇಡಬೇಕಂತ ಯಾವುದೇ ರೀತಿ ಆದೇಶ ಇಲ್ಲ. ಇನ್ನೊಂದು ಕ್ಷೇತ್ರದಲ್ಲಿ ಒಬ್ಬರು ಡೆಲಿಗೇಷನ್ ಬಿಟ್ಟು ಇನ್ನೊಬ್ಬರು ಡೆಲಿಗೇಟ್ಗೆ ಕೊಟ್ಟಿದ್ದಾರೆ. ಸೊ ಅದು 676 ಅಲ್ಲೇ ಬರ್ತದೆ. ಒಬ್ಬರ ಬದಲು ಇನ್ನೊಬ್ಬರಿಗೆ ಮಾಡಲಿಕ್ಕೆ ಅವಕಾಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿದೆ. ಆ ಪ್ರಕಾರವಾಗಿ ಇದೆ.
ಸರ್, ಈಗ ಈ ಒಂದು ಚುನಾವಣೆ ಫಲಿತಾಂಶ ಬಂದ ತಕ್ಷಣವೇ ಅವರಿಗೆ ಏನು ಈ ಮತಪತ್ರ ಗೆಲುವಿನ ಪತ್ರ ವಿತರಣೆ ಮಾಡಲಾಗುತ್ತಾ ಹೇಗೆ?
ಆ 3 ಕ್ಷೇತ್ರಗಳಿಗೆ ಫಲಿತಾಂಶ ಆದಮೇಲೆ ತದನಂತರ ಸ್ವಲ್ಪ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ಪ್ರಮಾಣ ಪತ್ರವನ್ನು ನೀಡ್ತೇವೆ.
ಸರ್, ನ್ಯಾಯಾಲಯದಲ್ಲಿ ಯಾವಾಗ ಬರ್ಬೋದು ಸರ್ ಇವು ಉಳಿದ ಪ್ರಕರಣ? ಡೇಟ್ ಏನಾದ್ರು ದಿನಾಂಕ ನಿಗದಿಯಾಗಿದೆ?
ಇಲ್ಲ, ಅದು ನ್ಯಾಯಾಲಯದ ಪ್ರಕರಣ ಆಗೋದ್ರಿಂದ ನಾವು ಈ ಹಂತದಲ್ಲಿ ಯಾವುದೇ ರೀತಿಯ ಒಂದು ಉತ್ತರ ಹೇಳೋದು ಕಷ್ಟಕರ ಆಗ್ತದೆ.
ಸೊ ಎಷ್ಟು ಸಿಬ್ಬಂದಿಗಳು ನೇಮಕ ಮಾಡ್ಕೊಂಡಿದ್ದಾರೆ ಸರ್?
ನಮ್ಮಲ್ಲಿ ಈಗ ಸದ್ಯಕ್ಕೆ 33 ಚುನಾವಣಾ ಸಿಬ್ಬಂದಿ ಮತ್ತು ಅಡಿಷನಲ್ ಒಂದು 10 ಜನ 43 ಮೆಂಬರ್ಸ್ ಇದ್ದಾರೆ. ಪೊಲೀಸರು ಒಂದು ಮೋರ್ ದೆನ್ 200 ಪೊಲೀಸ್ ಸಿಬ್ಬಂದಿನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಪ್ರತಿ ಮತಗಟ್ಟೆಗೂ 3 ಜನ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಆಗಿದ್ದಾರೆ.
ಸೊ ಇವಿಷ್ಟು ಏನಂದರೆ ಚುನಾವಣಾ ಅಧಿಕಾರಿಗಳಂತ ಶ್ರವಣ್ ಕುಮಾರ್ ಹೇಳುವಂಥ ಮಾತು. ಇನ್ನೊಂದು ಕಡೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಒಂದು <clears throat> ಈ ಒಂದು ಚುನಾವಣಾ ಕೇಂದ್ರದಲ್ಲಿ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಎಲ್ಲ ರೀತಿಯ 7 ಮತಗಟ್ಟೆ ಕೇಂದ್ರಗಳು ಕೂಡ ಸ್ಥಾಪಿಸಲಾಗಿದೆ. ಕರೆಕ್ಟ್ ಏನು ಈ ಮತದಾನ ಆರಂಭಗೊಂಡ ಬಳಿಕ ಏನಂದರೆ ಯಾವುದೇ ರೀತಿಯ ಒಂದು ಗೌಪ್ಯ ಮತದಾನಕ್ಕೆ ಧಕ್ಕೆ ಆಗದಂತೆ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಇಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಒಟ್ಟು 7 ಏನು ತಾಲೂಕಿಗೆ ಏನು ನಡೆಯುವಂಥ ನಿರ್ದೇಶಕ ಸ್ಥಾನಕ್ಕೆ ನಡೆಯುವಂಥ ಏನು ಚುನಾವಣೆ ಏನಿದೆ, ಈ ಚುನಾವಣೆಯಲ್ಲಿ ಒಟ್ಟು 4 ಮತಕ್ಷೇತ್ರಗಳ ಮತದಾನ ಏನಿದೆ ನಡೆಯುತ್ತೆ, ಅದರ ಫಲಿತಾಂಶ ಇವತ್ತು ಪ್ರಕಟ ಆಗೋದಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಪ್ರಮುಖವಾಗಿ ಇಲ್ಲಿ ಅಥಣಿ, ರಾಯಬಾಗ್, ರಾಮದುರ್ಗ ಇವು ಮೂರು ತಾಲೂಕಿನ ಏನು ಮತದಾನ ಏನಿದೆ, ಮತದಾನದ ಬಳಿಕ ಇದರ ಫಲಿತಾಂಶ ಇವತ್ತೇ ಪ್ರಕಟ ಆಗುತ್ತೆ. ಹುಕ್ಕೇರಿ, ನಿಪ್ಪಾಣಿ, ಕಿತ್ತೂರು ಮತ್ತು ಬೈಲಹೊಂಗಲ ತಾಲೂಕಿನ ಚುನಾವಣೆ ಫಲಿತಾಂಶ ಏನಿದೆ ಅದು ಹೈಕೋರ್ಟ್ನ ಅಂತಿಮ ತೀರ್ಪು ಬಂದ ಬಳಿಕ ಇದು ಈ ಒಂದು ಫಲಿತಾಂಶ ಪ್ರಕಟ ಆಗಲಿದೆ ಅನ್ನುವಂಥ ಮಾತನ್ನು ಚುನಾವಣಾ ಅಧಿಕಾರಿಗಳು ಹೇಳುವಂಥದ್ದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟಾರ್ಗಸ್ತಿ, TV5 Belagavi.